ಸ್ನೇಹಿತರೆ, ಮೊನ್ನೆ ಭಾನುವಾರದಂದು ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವು ಚೊಚ್ಚಲ ವಿಶ್ವಕಪ್ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಚಾಂಪಿಯನ್ ತಂಡ ಭೇಟಿ ಮಾಡಿದ್ದ ವಿಡಿಯೋಗಳು ಈಗ ತುಂಬಾನೇ ಸುದ್ದಿ ಮಾಡ್ತಾ ಇದೆ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಸಾಧನೆಯ ಹಿಂದೆ ಅನೇಕರ ಪರಿಶ್ರಮ ಇದೆ. ಅನೇಕರು ತಮ್ಮ ಬೆವರು ರಕ್ತವನ್ನ ಸುರಿದು ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವನ್ನ ಕಟ್ಟಿ ಬೆಳೆಸಿದ್ದಾರೆ. ಅವರೆಲ್ಲರನ್ನೂ ಕೂಡ ನೆನಪು ಮಾಡಿಕೊಳ್ಳಬೇಕಾಗಿರೋದು ನಮ್ಮ ಕರ್ತವ್ಯ. ಒಂದು ಕಾಲ ಇತ್ತು, ಕ್ರಿಕೆಟ್ ಅಂದರೆ ಪುರುಷರ ಆಟ, ಪುರುಷರು ಮಾತ್ರ ಕ್ರಿಕೆಟ್ ಆಡಬೇಕು, ಮಹಿಳೆಯರು ಕ್ರಿಕೆಟ್ ಆಟದತ್ತ ಅಷ್ಟೊಂದು ಆಕರ್ಷಿತರಾಗಲ್ಲ ಎನ್ನುವಂತಹ ಸ್ಟೀರಿಯೋಟೈಪ್ಡ್ ಮನಸ್ಥಿತಿ ಅನೇಕರಲ್ಲಿತ್ತು. ಹಾಗಾಗಿ ಮಹಿಳಾ ಕ್ರಿಕೆಟ್ಗೆ ಭಾರತದಲ್ಲಿ ಅಷ್ಟೊಂದು ಪ್ರೋತ್ಸಾಹ ಮನ್ನಣೆ ಸಿಗಲಿಲ್ಲ. ಹಾಗಾದರೆ ಭಾರತದಲ್ಲಿ ಮಹಿಳಾ ಕ್ರಿಕೆಟ್ ಯಾವಾಗ ಅಸ್ತಿತ್ವಕ್ಕೆ ಬಂತು, ಅದು ಯಾವ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಭಾರತದಲ್ಲಿ ಮಹಿಳಾ ಕ್ರಿಕೆಟ್ ಮೊತ್ತ ಮೊದಲು ಅಸ್ತಿತ್ವಕ್ಕೆ ಬಂದದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ. ಭಾರತೀಯ ಕ್ರಿಕೆಟ್ ದಂತಕತೆ ಸುನಿಲ್ ಗವಾಸ್ಕರ್ ಅವರ ಸಹೋದರಿ ನೂತನ್ ಗವಾಸ್ಕರ್ ಅವರ ಮುತುವರ್ಜಿಯಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ಮಂಡಳಿ Women's Cricket Association of India ಅಸ್ತಿತ್ವಕ್ಕೆ ಬಂತು. ಬೇಗಂ ಹಮೀದಾ ಹಬೀಬುಲ್ಲಾ ಈ ಅಸೋಸಿಯೇಷನ್ನ ಮೊದಲ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಮೊದಲ ಬಾರಿಗೆ ಮೈದಾನಕ್ಕೆ ಇಳಿಯಿತು. ಶಾಂತಾ ರಂಗಸ್ವಾಮಿ ಭಾರತೀಯ ಮಹಿಳಾ ಕ್ರಿಕೆಟ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ಎರಡು ಸಾವಿರದ ಆರರವರೆಗೆ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಡಬ್ಲ್ಯೂ ಸಿ ಎ ಐನ ಅಡಿಯಲ್ಲಿ ಏಳು ಬೀಳುಗಳ ಜೊತೆಗೆ ಕ್ರಿಕೆಟ್ ಆಟ ಆಡ್ತಾ ಬಂತು. ಹೆಚ್ಚಿನವರಿಗೆ ಭಾರತೀಯ ಕ್ರಿಕೆಟ್ನಲ್ಲಿ ಮಹಿಳಾ ತಂಡವೊಂದು ಇದೆ ಅಂತ ಗೊತ್ತಾಗಿದ್ದೇ ಮಿಥಾಲಿ ರಾಜ್ ಅವರು ತಂಡದ ಕ್ಯಾಪ್ಟನ್ ಆದ ಮೇಲೆ. ಎರಡು ಸಾವಿರದ ಐದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಮಹಿಳಾ ತಂಡ ವಿಶ್ವಕಪ್ ಪಂದ್ಯಾವಳಿಯ ರನ್ನರ್ ಅಪ್ ಆಗಿ ಹೊರಹೊಮ್ಮಿತು. ಆಗ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಸುದ್ದಿ ದೇಶದೆಲ್ಲೆಡೆ ಹಬ್ಬಿತು. ವಿಪರ್ಯಾಸ ಅಂದರೆ ಆಗ ಭಾರತ ತಂಡಕ್ಕೆ ಅಧಿಕೃತ ಪ್ರಾಯೋಜಕರೇ ಇರಲಿಲ್ಲ. ಹೌದು, ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಐದರವರೆಗೆ ಈ ತಂಡಕ್ಕೆ ಅಧಿಕೃತ ಪ್ರಾಯೋಜಕರೇ ಇರಲಿಲ್ಲ. ಆ ಸಮಯದಲ್ಲಿ ಮಹಿಳಾ ತಂಡಕ್ಕೆ ಬಿ ಸಿ ಸಿ ಐನ ಸಹಕಾರವೂ ಕೂಡ ಇರಲಿಲ್ಲ, ಸರ್ಕಾರದ ಬೆಂಬಲವೂ ಕೂಡ ಸಿಗಲಿಲ್ಲ. ಡಬ್ಲ್ಯೂ ಸಿ ಎ ಐ ತೀವ್ರತರವಾದ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇತ್ತು. ಈ ಸಮಯದಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವನ್ನು ಉಳಿಸಿದ್ದು ಆಗ ಸ್ಪೋರ್ಟ್ಸ್ ಚಾನೆಲ್ಗಳಲ್ಲಿ ಕಾರ್ಯಕ್ರಮಗಳನ್ನು ನಿರೂಪಿಸ್ತಾ ಇದ್ದಂತಹ ಬಾಲಿವುಡ್ ನಟಿಯೂ ಆಗಿದ್ದಂತಹ ಮಂದಿರಾ ಬೇಡಿ. ಈ ಸಮಯದಲ್ಲಿ ಅವರು ಡೈಮಂಡ್ ಕಂಪನಿಯೊಂದಕ್ಕೆ ರೂಪದರ್ಶಿಯಾಗಿದ್ದರು. ಅದರಿಂದ ಬಂದಂತಹ ಪೂರ್ಣ ಮೊತ್ತವನ್ನ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಸ್ಪಾನ್ಸರ್ ಮಾಡಿ ವಿದೇಶದಲ್ಲಿ ಆಟ ಆಡಲು ತಂಡವನ್ನ ಕಳುಹಿಸಿದರು. ಹಾಗೆಯೇ ತಂಡವನ್ನ ಉಳಿಸಿಕೊಂಡರು. ನೆನಪಿರ್ಲಿ, ಆ ಸಮಯದಲ್ಲಿ ಭಾರತೀಯ ಪುರುಷರ ಕ್ರಿಕೆಟ್ ತಂಡ ಕೋಟಿ ಕೋಟಿ ಹಣ ಗಳಿಸ್ತಾ ಇತ್ತು. ಆದರೆ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿಯರು ಪಂದ್ಯವೊಂದಕ್ಕೆ ಕೇವಲ ಸಾವಿರ ರೂಪಾಯಿಯನ್ನ ಪಡೀತಾ ಇದ್ದರು. ಈ ಬಗ್ಗೆ ಆಗ ತಂಡದ ಕ್ಯಾಪ್ಟನ್ ಆಗಿದ್ದಂತಹ ಮಿತಾಲಿ ರಾಜ್ ಅವರೇ ಹೀಗೆ ಹೇಳಿದರು.
ಎರಡು ಸಾವಿರದ ಆರರ ನವೆಂಬರ್ನಲ್ಲಿ ಬಿಸಿಸಿಐ ಅಧಿಕೃತವಾಗಿ ಡಬ್ಲ್ಯೂಸಿಎಐ ಅನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿತು. ಗುತ್ತಿಗೆ ಆಧಾರದಲ್ಲಿ ಆಟಗಾರರಿಗೆ ವೇತನ ನಿಗದಿಯಾಯಿತು. ಆದರೆ ಪುರುಷರ ಮತ್ತು ಮಹಿಳೆಯರ ತಂಡದ ವೇತನದಲ್ಲಿ ಅಜಗಜಾಂತರ ವ್ಯತ್ಯಾಸಗಳಿತ್ತು. ಈ ವೇತನ ತಾರತಮ್ಯ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಅಸ್ತಿತ್ವದಲ್ಲಿತ್ತು. ಇದನ್ನ ಹೋಗಲಾಡಿಸಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಸಿಸಿಐ ಅಧ್ಯಕ್ಷರಾಗಿ ಆಯ್ಕೆಯಾದ ಜೈ ಶಾ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಮಗ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ಕ್ರಿಕೆಟ್ನಲ್ಲಿ ವೇತನ ತಾರತಮ್ಯವನ್ನು ದೂರ ಮಾಡುವ ಉದ್ದೇಶದಿಂದ ಸಮಾನ ವೇತನವನ್ನು ಜಾರಿ ಮಾಡಲಾಗಿದೆ. ಈ ಮೂಲಕ ಭಾರತೀಯ ಕ್ರಿಕೆಟ್ನಲ್ಲಿ ಲಿಂಗ ಸಮಾನತೆಗೆ ನಾಂದಿ ಹಾಡಲಾಗಿದೆ ಅಂತ ಘೋಷಣೆ ಮಾಡಿದರು. ಇದು ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಸಾಧನೆಯ ಟರ್ನಿಂಗ್ ಪಾಯಿಂಟ್ ಆಯಿತು. ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸುವ ಕಾರಣಕ್ಕಾಗಿ I P L ಮಾದರಿಯಲ್ಲೇ ಡಬ್ಲ್ಯೂ ಪಿ ಎಲ್ ಅನ್ನು ಆಯೋಜನೆ ಮಾಡಿದರು. ಇದರಿಂದ ಅನೇಕ ಕ್ರಿಕೆಟ್ ಪ್ರತಿಭೆಗಳು ಭಾರತೀಯ ಕ್ರಿಕೆಟ್ ತಂಡಕ್ಕೆ ಲಭಿಸಿದರು. ಮೊನ್ನೆ ವಿಶ್ವಕಪ್ ಸ್ವೀಕರಿಸುವಾಗ ಭಾರತೀಯ ತಂಡದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಜೈಶಾ ಅವರ ಕಾಲು ಮುಟ್ಟಿ ಆಶೀರ್ವಾದ ಪಡೆಯಲು ಪ್ರಯತ್ನಿಸಿದ್ದು, ಜೈಶಾ ಅದನ್ನು ತಡೆದದ್ದನ್ನು ನಾವೆಲ್ಲ ನೋಡಿದ್ದೇವೆ. ಅವರು ಕಾಲು ಮುಟ್ಟಿ ಆಶೀರ್ವಾದ ಪಡೆಯೋದಕ್ಕೆ ಜೈಶಾ ಅವರ ಈ ಕ್ರಾಂತಿಕಾರಿ ನಿರ್ಧಾರಗಳೇ ಕಾರಣ. ಆ ಕಾರಣದಿಂದಾಗಿಯೇ ಇವತ್ತು ಪುರುಷರ ಕ್ರಿಕೆಟ್ನಂತೆ ಮಹಿಳಾ ಕ್ರಿಕೆಟ್ ಕೂಡ ದೇಶದ ಮನೆ ಮಾತಾಗಿದೆ. ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರಿಗೂ ಸೆಲೆಬ್ರಿಟಿ ಸ್ಥಾನಮಾನ ಸಿಕ್ಕಿದೆ. ಇಂದು ವಿಶ್ವಕಪ್ ವಿಜೇತ ತಂಡಕ್ಕೆ ಐಸಿಸಿ ಮತ್ತು ಬಿಸಿಸಿಐ ಪ್ರಕಟಿಸುವ ಬಹುಮಾನದ ಮೊತ್ತವೇ ಹತ್ತಿರ ಹತ್ತಿರ ನೂರು ಕೋಟಿ ರೂಪಾಯಿ ಅಂದರೆ ಇದಕ್ಕೆ ಕಾರಣ ಜೈಶಾ ಅವರ ಆ ಕ್ರಾಂತಿಕಾರಿ ನಿರ್ಧಾರವೇ ಹೊರತು ಬೇರೇನೂ ಅಲ್ಲ. ಜೈಶಾ ಅವರು ಬಿಸಿಸಿಐ ಅಧ್ಯಕ್ಷರಾದಾಗ ಅವರು ಹೊಗಳಿಕೆಗಿಂತ ಟ್ರೋಲ್ ಆಗಿದ್ದೇ ಜಾಸ್ತಿ. ಆದರೆ ಅವರು ಕ್ರಿಕೆಟ್ನಲ್ಲಿ ತಂದಿರುವಂತಹ ಸುಧಾರಣೆಯನ್ನ ಯಾರೂ ಕೂಡ ಅಲ್ಲಗಳೆಯುವಂತಿಲ್ಲ. ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರಿಗೆ ಆರ್ಥಿಕ ಭದ್ರತೆಯನ್ನು ನೀಡಿ ಮುಂದಿನ ಪೀಳಿಗೆಗೂ ಕೂಡ ಕ್ರಿಕೆಟ್ ಬಗ್ಗೆ ಆಸಕ್ತಿ ಬರುವಂತೆ ಮಾಡಿದ್ದನ್ನ ಯಾರೂ ಕೂಡ ವಿರೋಧಿಸಲು ಸಾಧ್ಯ ಇಲ್ಲ. ಒಂದು ವೇಳೆ ವಿರೋಧಿಸ್ತಾರೆ ಅಂದರೆ ಅವರು ಈ ಸಾಧನೆಯನ್ನು ಕೂಡ ರಾಜಕೀಯದ ಕನ್ನಡಿಯಲ್ಲಿ ನೋಡ್ತಿದ್ದಾರೆ ಅಂತ ಅರ್ಥ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.